ಹಾಯ್ ಹಲೋ ಬರ್ರಿ ಎಲ್ಲರೂ, ನಮಸ್ಕಾರ ಒಟ್ರಿಗೇನು ರೀ. ಹಿಂದಿನ ವಿಡಿಯೋದಾಗ ಚಡ್ಚನ್ಗೆ ಹೋಗಿ ಅರ್ವಿ ಸಂತೆ ಮಾಡ್ಕೊಂಬಂದು ತೋರಿಸಿದ್ದೆ. ಈಗ ನೋಡ್ರಿ ಮನೆ ಸಂತೆ ಹೊಂಟೀವ್ರಿ. ಈ ಗಾಡಿ ಒಳಗೆ ನಾವು ಅದೀವಿ, ಮುಂದಿನ ಗಾಡ್ಯಾಗ ಇನ್ನೊಬ್ಬ ಅವ್ರಷ್ಟು ಇನ್ನೊಬ್ರು ನಮ್ಮ ತಂಗಿ ತಂಗಿ ಮನೆಯವ್ರು ಅವರೆಲ್ಲ ಅದಾರ ನೋಡ್ರಿ. ನೋಡ್ರಿ ಇಳಿದ್ರು ಅಷ್ಟು ಮನೆಗೆ ಬಂದೀವ್ರಿ. ಈಗ ಎಲ್ಲ ತೊಗೊಂಡು ಸಾಮಾನು ತೊಗೊಂಡು ಮನೆ ಓಪ್ನಿಂಗ್ಕ ಬಂದೀವ್ರಿ. ಆಕಳ ಹೋಗ್ಸೋದು, ಆಕಳ ಪೂಜೆ, ಕುಂಭ ಪೂಜೆ ಎಲ್ಲ ಇರ್ತಾವ್ರೆ. ಎಲ್ಲರೂ ರೆಡಿಯಾಗಿ ಬಂದೀವಿ ನೋಡ್ರಿ. ನಾವು ಈ ಗಾಡ್ಯಾಗ ಇದ್ದೀವಿ ರೀ. ಈ ಗಾಡ್ಯಾಗಿಂದ ನಾವು ಬಂದೀವಿ ನೋಡ್ರಿ. ಬಂದು ಅಷ್ಟು ಕೂಡಿಸಿ ಮನೆ ಕಡೆ ಬಂದೀವಿ ನೋಡ್ರಿ. ಎಲ್ಲ ಸಾಮಾನು ತೊಗೊಂಡು ಮಾಡಿ ಆಕಳನ್ನು ಬಂದದ ನೋಡ್ರಿ. ನಮ್ಗೆ ಮುಂಚೆನೇ ಬಂದಿತ್ತು, ಸ್ವಲ್ಪ ಲೇಟ್ ಆತು ಮನೆ ಕಡೆ ಬರಬೇಕಾದ್ರೆ. ಎಲ್ಲ ರೆಡಿ ಮಾಡಿ ರಾತ್ರಿ ಮಾಡಿಟ್ಟು ಹೋಗಿದ್ದೀವಿ. ಮತ್ತು ಬೆಳಗ್ಗೆ ಬರೋದಕ್ಕೆ ಸ್ವಲ್ಪ ಲೇಟ್ ಆಯ್ತು ರೀ. ನೋಡ್ರಿ ಇನ್ನು ಕುಂಭ ಪೂಜೆ ಮಾಡ್ಬೇಕಂತ ಹೇಳಿ ಗಂಗಾ ಪೂಜೆಗೆ ಹೋಗ್ತೀವಿ. ಅಲ್ಲಿ ಬೋರ್ ನೀರು ತುಂಬ್ಕೊಂಬಂದು ಉಡಿ ತುಂಬಿ ಪೂಜೆ ಮಾಡ್ಕೊಂಬರ್ಬೇಕಲ್ರಿ. ಪೂಜೆ ಮಾಡಕತ್ತೀವಿ ನೋಡ್ರಿ. ಗಂಗಾ ಪೂಜೆ ಮಾಡಿ ನೀರು ಎರಡು ಕಳಶಿ ಒಳಗೆ ನೀರು ತುಂಬಿಕೊಂಡು ಇಬ್ಬರು ಕುಂಬದ್ಯಾರು ಒಬ್ರು ಕಳಶಿದವ್ರು ರೀ. ನಮ್ಮ ಕಾಕೋರಿ ವೈನಿ ರೀ, ಮತ್ತು ಇನ್ನೊಬ್ಬಾಕಿ ತಮ್ಮನ ಹೆಂಡ್ತಿ ರೀ. ಕಾಕೋರಿ ಅವರು ಗಂಗಾ ಅಂತೇಳಿ ಕಾಕೋರಿ ಗಂಗಾ ಪೂಜೆನ ಮಾಡತ್ತಾರ ನೋಡ್ರಿ. ಕಳಶಿ ತುಂಬ್ಕೊಳಕತ್ತಾರ. ತುಂಬಿಕೊಂಡು ಬರ್ತೀವಿ ನೋಡ್ರಿ. ಇದೊಂದು ಕಳಶಿ ರೀ, ಇದೊಂದು ಇನ್ನೊಬ್ಬಾಕಿ ತಮ್ಮನ ಹೆಂಡ್ತಿ ಹಿಡಿತಾಳ್ರಿ ಇದನ್ನು, ಒಬ್ಬಾಕಿ ಅಣ್ಣನ ಹೆಂಡ್ತಿ ಹಿಡಿತಾಳ್ರಿ. ಆಕೆ ಅಣ್ಣನ ಹೆಂಡ್ತಿ ಕಳಸ ಹಿಡ್ದಾಳ್ರಿ ಆರತಿ. ಇವರಿಬ್ಬರು ಕೂಡಿಸಿ ಹೆಣ್ಮಕ್ಳು ಅಕ್ಕಾರ ಹೇಳಿ ಇವರಿಬ್ಬರಿಗೆ ಒಂದೊಂದು ಕಳಶಿ ಕೊಟ್ಟಾರ್ರಿ. ಅದಕ್ಕೆ ಹಿಡ್ಕೊಂಡು ಬರ್ತಾರೆ ನೋಡ್ರಿ. ಆಮೇಲೆ ಆಕಳ ಹೋಗ್ಸೋದಿರ್ತದೆ ರೀ ಮನೆ ಒಳಗೆ. ಅವರಿಗೆ ಕಳಶಿ ಎಲ್ಲ ಹೊರಸ್ಬೇಕಂತ ಹೇಳಿ ನಾನು ಹಿಡ್ಕೊಂಡು ಅವರಿಗೆಲ್ಲ ಕಳಶಿ ತಲೆ ಮೇಲೆ ಕೊಡಕತ್ತಾನ ನೋಡ್ರಿ. ಕುಂಭ ಪೂಜೆ ರೀ. ಗಂಗಾ ಪೂಜೆ ಮಾಡಿ ಅದ್ರೊಳಗೆ ಗಂಗಾ ನೀರು ತೊಗೊಂಡು ಕುಂಭ ಪೂಜೆ ಮಾಡಿಕೊಂಡು ಕುಂಭ ಸಹಿತ ಆಕಳ ಒಳಗಡೆ ಮನೆ ಒಳಗಡೆ ಕರ್ಕೋತಾರೆ ರೀ. ಹೋಗ್ತೀವಿ ನೋಡ್ರಿ. ಎರಡು ಕುಂಭ ಆಮೇಲೆ ಆರತಿ ಸಮೇತ ಗೋಮಾತೆ ಕಡೆ ಹೋಗಿ ಗೋಮಾತೆದೆಲ್ಲ ಪೂಜೆ ಮಂಗಳಾರತಿದಿಂದ ಎಲ್ಲ ಪೂಜೆ ಮಾಡ್ತಾರೆ ರೀ. ನಮ್ಮ ಉತ್ನಾಳ ಗುರುಗೌಡ್ರಿ ಅವರು ಚಂದ ಮಾಡಿದ್ರು ಪೂಜೆ ಎಲ್ಲ ರೀ. ಮಂತ್ರ ಇದು ಎಲ್ಲ ಚಂದ ನಿವಾಂತ ಮಾಡಿದ್ರು, ಗಡಿಬಿಡಿ ಮಾಡಲಿಲ್ಲ ಏನಿಲ್ಲ, ಸಾವಕಾಶ ಮಾಡಿದ್ರು ಚಂದ ಎಲ್ಲ ಪೂಜೆ ಮಾತ್ರ ಮಸ್ತ್ ಮಾಡಿದ್ರು ರೀ. ಬನ್ನಿ ನೋಡ್ರಿ. ಒಂದು ಸ್ವಲ್ಪ ಮುಳ್ಳು ಭಾಳ ಇದ್ದವು ರೀ, ಅಲ್ಲಿ ಮುಳ್ಳು ಚುಚ್ಚಕತ್ತಿದ್ದು ಹಂಗೆ ಚುಚ್ಕೋತ ಮಾಡ್ಕೋತ ಹೆಂಗಾದ್ರು ಬಂದು ನೀಟಾಗಿ ಪೂಜೆ ಮಾಡಿರಿ ಬಂದೀವಿ ರೀ. ಆಕಳ ಪೂಜೆ ಮಾಡೋದು ರೀ. ಉತ್ತಾಳ ಗುರುಗೌಡ್ರಿ ಇವರು ಪೂಜೆ ಮಾಡೋರು. ಬಂದು ನಮ್ಮ ತಂಗಿ ಮನೆಯವರು ಪೂಜೆ ಮಾಡ್ತಾರೆ ಆಕಳದೀಗ.
ಆಕಳ ಪೂಜೆ ಮಾಡತ್ತಾರ ನೋಡ್ರಿ. ಚಂದ ಮಾಡಿದ್ದಾರೆ. ಸಾವಕಾಶ ಸಮಾಧಾನಲೆ ಯಾವುದೋ ಅವಸರ ಮಾಡಲ್ದ ಆಕಳ ಪೂಜೆ. ಆಕಳೂ ಭಾಳ ಸಮಾಧಾನ ಐತ್ರಿ, ಎಲ್ಲ ಮಾಡಿಸ್ಕೋತಿತ್ತು. ಇಷ್ಟು ಚಂದ ರೀ ಆಕಳ ಪೂಜೆ ಆಗಿಂದ ಒಳಗೆ ಹೋಗೋಕ್ಕಿಂತ ಮುಂಚೆನ ರಂಗೋಲಿ ಮ್ಯಾಲೆ ಹೆಂಡಿ ಹಾಕಿ ನೋಡ್ರಿ. ಹೆಂಡಿ ಒಳಗೆ ಹಾಕ್ಬೇಕತ್ತ ಅದು ಒಳಗೆ ರಂಗೋಲಿ ಮೇಲೆ ಹಾಕ್ತ್ರಿ. ಪೂಜೆ ಆದ ಕೂಡಲೇನ ಒಳಗೆ ಹೋಗೋಕ್ಕಿಂತ ಮುಂಚೆನ. ಇಲ್ಲ ಎರಡು ಕೊಂಬು ಪೂಜೆ ಇದೆ. ಬೆಳ್ಳಿ ಕಳಶಿ ನೋಡ್ರಿ, ಆಕಿ ಹೆಂಗೆ ಡಿಸೈನ್ ಬೇಕಲ್ಲ ಹಂಗೆ ಹೇಳಿ ಮಾಡಿಸಿದ ಕಳಶಿ ರೀ ಅದು. ಒಂದು ತವ್ರ ಮನೆಯವ್ರದ್ದು ಅಂತ ಹೇಳಿ ಒಂದು ತಾಮ್ರದ್ದು ಒಂದು ಇರ್ಬೇಕಂತ ಎರಡು ಸೇಮ್ ಡಿಸೈನ್ ತೊಗೊಂಡಾಳ್ರಿ. ಎರಡು ಕೊಂಬು ಪೂಜೆ ಮಾಡಕತ್ತಾರ ನೋಡ್ರಿ. ಎರಡು ಕೊಂಬು ಪೂಜೆ ಮಾಡಿಕೊಂಡು ಆಕಳ ಪೂಜೆ ಮಾಡಿ ಎಲ್ಲ ಮಂಗಳಾರತಿ ಅದೆಲ್ಲ ಮಾಡ್ತಾರೆ ಸ್ವಾಮಿಗಳು. ಮಂಗಳಾರತಿ ಮಾಡಿ ಗೋಪೂಜೆ ಮಾಡಿ ಒಳಗೆ ಕರ್ಕೊತಾರೆ. ಇದು ಈ ರಂಗೋಲಿ ಕಾಣ್ಸಾಕತ್ತದಲ್ರಿ ಅಲ್ಲಿ, ಆ ರಂಗೋಲಿ ಮೇಲೆ ಎಷ್ಟು ಚಂದ ಗೋಮಾತೆ ಹಿಂಡಿ ಹಾಕ್ಬೇಕಂದ್ರೆ ಭಾಳ ವಿಚಿತ್ರ ಅನ್ನಿಸ್ತು ರೀ. ಹಾಕ್ಬೇಕಂತಂದ್ರು ಹಾಕಿ ಇದು ಮಾಡೋಣ ಭಾಳ ಎಲ್ಲರಿಗೂ ಖುಷಿ ಆಗ್ಬಿಡ್ತು ನೋಡಿರಿ. ಒಳಗೆ ಹೋಗೋಕ್ಕಿಂತ ಮುಂಚೆನ ಆಯ್ತು ಎಲ್ಲ ಹೇಳಿ ಮಂಗಳಾರತಿ ಅದು ಮಾಡಕತ್ತಾರೆ ರೀ. ಎಲ್ಲರೂ ನನಗೆ ಇಷ್ಟು ವಾಚ್ ಮಾಡ್ಕೋತ ಇಲ್ಲಿವರೆಗೂ ತೊಗೊಂಬಂದಿದ್ದಕ್ಕೆ ನಿಮಗೆಲ್ಲರಿಗೂ ಹೃತ್ಪೂರ್ವಕವಾದ ಧನ್ಯವಾದಗಳು ರೀ. ಹಂಗೆ ನೋಡ್ಕೋತ ಹೆಚ್ಚು ಹೆಚ್ಚು ನನಗೆ ಸಪೋರ್ಟ್ ಮಾಡ್ಕೋತ ನನಗೆ ಯಾವ ಥರ ವಿಡಿಯೋಗಳು ಬಿಟ್ಟರೆ ನೀವು ಲೈಕ್ ಮಾಡ್ತೀರ ಅನ್ನೋದು ನನಗೆ ಒಂದು ಸ್ವಲ್ಪ ಹೇಳ್ಕೊಟ್ರೆ ನನಗೆ ಚಲೋ ಆಗ್ತೈತಿ ನೋಡಿರಿ. ನನಗೆ ಎಷ್ಟು ತಿಳಿದ ಮಟ್ಟಿಗೆ ನಾ ಮಾಡೀನಿ ರೀ. ಮತ್ತು ನಾನು ಯೂಟ್ಯೂಬ್ ಚಾನಲ್ಗೆ ಬರೋಣ್ರಿ ಈಗ. ಮತ್ತು ನೋಡಿರಿ ಮಂಗಳಾರತಿ ಮಾಡಕತ್ತಾರೆ ರೀ ಸ್ವಾಮಿಗಳು. ಮಂಗಳಾರತಿ ಮಾಡಿ ಆರತಿ ಮಂಗಳಾರತಿ ಆದಿಂದ ಗೋಮಾತೆಗೆ ಮಂಗಳಾರತಿ ಮಾಡಿ ಇನ್ನು ಒಳಗೆ ಹೋಗೋದು ರೀ. ಚಂದ ಮಾಡಿದಾರೆ ರೀ ಪೂಜೆ ಮಾತ್ರ. ಸರಿ ಎರಡು ಜೋಡಿಗಳು ಬೇಕಾಗಿದ್ದವು ರೀ. ಒಂದು ಜೋಡಿ ನಮಗೂ ಹೇಳಿದ್ರು ಪೂಜೆ ಕೂಡ್ಲಕ್ಕ. ನಮ್ಮ ಮನೆಯವ್ರಿಗೆ ಟೈಮ್ ಇಲ್ದಕ್ಕೆ ಆಗಂಗಿಲ್ಲ. ನಮ್ಮ ಕಾಕ ಕಾಕೋರು ಕೂತಾರ್ರಿ. ನೋಡಿರಿ ಮಂಗಳಾರತಿ ನಡ್ದದ. ಎಲ್ಲರಿಗೆ ಕೊಟ್ಟು ಈಗ ಒಳಗೆ ಹೋಗ್ತಾರೆ ನೋಡಿರಿ. ಆಕಳು ಹೊಂಟದ ನೋಡಿರಿ. ಒಳಗೆ ಹೋತು. ಒಳಗೆ ಹೋಗಿ ಪೂಜೆ ಕೊಡ್ತಾರೆ. ಪೂಜೆ ಫಸ್ಟ್ ಇದು ನವಗ್ರಹ ಪೂಜೆ ರೀ. ಒಂದು ಡೈನಿಂಗ್ ಹಾಲ್ ಅಂತ ಬರ್ತೈತಿ, ಅಲ್ಲಿ ನವಗ್ರಹ ಪೂಜೆ ಮಾಡತ್ತಾರೆ ಫಸ್ಟ್. ಇನ್ನೊಂದು ರೂಮ್ ಒಳಗೆ ನಮ್ಮ ಕಾಕ ಕಾಕೋರು ಕೂತಾರ್ರಿ.
ತತ್ಪುರುಷಾಯ ವಿದ್ಮಹೇ ಮಹಾದೇವಾಯ ಧೀಮಹಿ ತನ್ನೋ ರುದ್ರ ಪ್ರಚೋದಯಾತ್. ಈಶಾನಃ ಸರ್ವವಿದ್ಯಾನಾಂ ಈಶ್ವರಃ ಸರ್ವಭೂತಾನಾಂ ಬ್ರಹ್ಮಾಧಿಪತೆ ಬ್ರಹ್ಮಣೋಧಿಪತೆ ಬ್ರಹ್ಮ ಶಿವೋ ಮೇ ಅಸ್ತು ಸದಾಶಿವೋ ಇತಿ ಪಂಚಬ್ರಹ್ಮ ಮಂತ್ರೇಣ ಶುದ್ಧೋದಕೇನ ಸ್ನಾಪಯಾಮಿ. ಹರಃ ಓಂ.
ಊದಿನ ಕಡೆ ನೋಡ್ರಿ.
ಇವ್ರು ರುದ್ರಾಭಿಷೇಕ ಪೂಜೆ ಮಾಡಕತ್ತಿದ್ದಾರೆ ರೀ. ಅಭಿಷೇಕ ಮಾಡತ್ತಾರೆಲ್ಲ ಮನೆಗೆ ದೇವರೆಲ್ಲ ಇಟ್ಕೊಂಡು ಒಂದ್ರಾಗ ಇಟ್ಕೊಂಡು ಎಲ್ಲ ದೇವ್ರುಗಳದ್ದು ಅಭಿಷೇಕ ಮಾಡಕತ್ತಾರೆ ರೀ. ಇಲ್ಲಿ ಬೆಡ್ರೂಮ್ ರೀ ಇದು. ಈ ರೂಮ್ ಒಳಗೆ ಒಂದು ಪೂಜೆ ಇಟ್ಕೊಂಡಿದ್ರು. ಇಲ್ಲಿ ಕಾಕ ಕಾಕು ಕೂತಿದ್ದರು ರೀ ಪೂಜೆಗೆ. ಅಲ್ಲಿ ನವಗ್ರಹ ಪೂಜೆಗೆ ಅವ್ರ ತಂಗಿ ತಂಗಿ ಮನೆಯವರು ಕೂತಿದ್ದರು ರೀ, ನಮ್ಮ ತಂಗಿ ತಂಗಿ ಮನೆಯವರು. ನಂತರ ಇಲ್ಲಿ ಹೊರಗೆ ಮಾತ್ರ ಅಷ್ಟು ನಾಲ್ಕು ಜನ ಕೂಡಿಸಿ ಪೂಜೆ ಮಾಡಿಸ್ತಾರೆ ರೀ. ನವಗ್ರಹ ಇದು ಹೋಮ ಪೂಜೆ ಇರ್ತದಲ್ಲ ರೀ, ಹೋಮ ಪೂಜೆಗೆ ನಾಲ್ಕು ಮಂದಿ ಕೂಡಿ ಕುಂಡ್ರಿಸಿರ್ತಾರೆ ರೀ. ನೋಡಿರಿ, ಅಭಿಷೇಕ ನಡೆದದ್ರಿ. ಎಷ್ಟು ಚಂದ ಎಲ್ಲ ದೇವ್ರುಗಳ್ನು ಅಭಿಷೇಕ ಮಾಡಿ ಪೂಜೆನೂ. ಇವರು ಇಬ್ಬರು ಸ್ವಾಮಿಗಳು ಬಂದಿದ್ದಾರೆ ರೀ ಉತ್ನಾಳದಿಂದನ. ಎಲ್ಲ ದೇವ್ರ ಪೂಜೆ ಎಲ್ಲ ಅಭಿಷೇಕ ಮಾಡ್ತಾರೆ.
ॐ भूर्भुवस्सुरोमिति दिग्बन्धः ध्यानम्। आग्नेयभागे सरतोत शाश्वशास्त्र्य गोत्रो यमुनाख्यदेशाहम्। प्रत्यङ्मुखस्त्र चतुरस्रपीठे गदाधराङ्गो हिमवत्सभावाहम्। श्वेताम्बरः श्वेतापा किरीटी श्वेताकृति दण्डद्वरद्विबाहोऽहम्। चन्द्रोऽमृतात्मा वरद किरीटी समहं विदधातु देवाहम्। अप्यायस्वा समेतत विश्वता सोमर्ष्टियं भववाजसा सङ्गतिम्। अप्सोम सोम अभ्रवदन्त विश्वानि वेसजम्। अग्निं च विश्वा शम्भो ममापश्च विश्ववेसजम्। गौरी माया सलिलानि तक्षति एकापदि द्विपदि सा चतुष्पदिम्। अष्टापदि नवपदि बभूषे सहस्राक्षारा परमे व्योमन्।
ನವಗ್ರಹ ಪೂಜೆ ಮತ್ತು ಮುಗಿದಿಂದ ಇಲ್ಲಿ ಹೋಮ ಹತ್ರ ಬರ್ತಾರೆ, ಹೋಮ ಪೂಜೆ ನಡೀತದೆ. ಇದು ಅಷ್ಟಲಕ್ಷ್ಮಿ ಪೂಜೆ ರೀ ಇದು. ಅಷ್ಟಲಕ್ಷ್ಮಿ ಪೂಜೆ ಆಮೇಲೆ ಇದು ಜ್ಯೋತಿರ್ಲಿಂಗ ಅಂತ ಹೇಳಿ 12 ಜ್ಯೋತಿರ್ಲಿಂಗ ಲಿಂಗ ಇಟ್ಟು ಚಂದ ಪೂಜೆ ಮಾಡಿದ್ದಾರೆ ಎಲ್ಲ. ನಮ್ಮ ಬಳಗ ನೋಡ್ರಿ, ನಮ್ಮ ಮಂದಿ ಮಕ್ಕಳು ಭಾಳ ಅದಾರ ರೀ ಪರಿಚಯ ಮಾಡಿ ಕೊಡ್ಬೇಕಂದ್ರೆ. ಇವರು ನಮ್ಮ ನಮ್ಮ ಸೋದರತ್ತಿಯವ್ರು ಇವರು ಸಿಂಧಿಗೆ ಇರ್ತಾರೆ ರೀ. ಇವರು ನಮ್ಮ ಇಣಕ್ಕವ್ರ ಅತ್ತಿಯವರು. ಇವರು ಸಣ್ಣಕ್ಕಿ ಸೋದರತ್ತಿ ರೀ, ನಮ್ಮ ಸಣ್ಣವ್ರು ರೀ ಇವರು. ಭಾಳ ಜನ ಅದಾರ ರೀ ಭೇಟಿ ಮಾಡಿಸ್ಬೇಕಂದ್ರೆ. ಎಲ್ಲರೂ ಒತ್ತಟ್ಟು ಒತ್ತಟ್ಟು ಇದ್ದೀವಲ್ಲ, ಹಿಂಗಾಗಿ ಯಾರೂ ಹೆಚ್ಚು ಹೆಚ್ಚು ಸಿಗಲಿಲ್ಲ, ಒಟ್ಟಿಗೆ ಸಿಗೋಕ್ಕಾಗಲಿಲ್ಲ ಗಡಿಬಿಡಿ ಒಳಗೆ.
ಕಟ್ಟುದು ತಗೊಳ್ಳಿಲ್ವ ಇವ್ರದ್ದು ಬತ್ತು, ಇವ್ರ ಹಾರ ಬತ್ತು, ಅವ್ರದ್ದು ಕಟ್ಟುದು ಬತ್ತು, ಹೌದು ಅನ್ಬೇಕು.
ಚಂದ ಮಾಡಿದ್ರು ಹೋಮ.
ಬರೋಬ್ಬರಿ ಆತದ.
ಅನಿಸಿ ಚಲೋ ಮಾಡಿಸಿದ್ರಿ ಎಲ್ಲ.
ಸಾಬುಗಳು ಬೇಡತ್ರಿ.
ಕೈ ಕಟ್ಕೊಳ್ಳೋದು, ಆಮೇಲೆ ಹಾರ ಬದಲಾಸೋದು ಭಾಳ ಸವಿ. ಅದ್ರಾಗ ವಿಶೇಷವಾಗಿ ಹೇಳ್ಬೇಕಾದ್ರೆ ಇವತ್ತು ನಮ್ಮ ವೀಣಾ ಸಿಸ್ಟ್ರದು ಇವತ್ತು ಆ್ಯನಿವರ್ಸರಿ ರೀ. ಇವತ್ತು ಎಷ್ಟು ಅದೃಷ್ಟ ನೋಡ್ರಿ, ಅವ್ರ ಆ್ಯನಿವರ್ಸರಿ ದಿವಸನ ಮನೆ ಓಪನಿಂಗ್ ಪೂಜೆ ಚಂದ ಹೋಮ ಪೂಜೆ ಮಾಡಿಸ್ತಾರೆ ನೋಡ್ರಿ, ನೋಡೋಣ ಬರ್ರಿ.
काशिका काशिका कृपण काशिका
ब्रह्मक्षत्रं।
स्वाहा। कामाय काव्याय स्वाहा। अप्सरसनं सैदं ब्रह्मक्षत्रं पातायिदं ब्रह्मक्षत्रं पाता तस्मै स्वाहा। ओम प्रजापति होमं करिष्ये देवताभ्यो प्रारम्भे। ओम स्वाहा। अग्नयायिदं नमः। ओम भुवः स्वाहा। वायुवायिदं नमः। ओम भुवः स्वाहा। ಹೇಳ್ರಿ, ಉಸಿರು ಹೇಳ್ರಿ. ನಿಂದ್ರ ನಾ ಮಂತ್ರ ಹೇಳ್ತೀನಿ.
ಇದು ಪ್ರದಕ್ಷಿಣೆ ಹಾಕೋದತ್ರಿ. ಪ್ರದಕ್ಷಿಣೆ ಎಲ್ಲ ಕುಟುಂಬದವ್ರು ಹೆಣ್ಮಕ್ಳಾಗೋರೆಲ್ಲ ಪ್ರದಕ್ಷಿಣೆ ಹಾಕೋದ್ರಿ. ನೋಡ್ರಿ, ನಮ್ಮವರು ಎಲ್ಲ ಅದಾರ ಇದ್ರೊಳಗೆ. ನನ್ನ ಎರಡು ಮಕ್ಕಳು ಅದಾರ, ನಮ್ಮ ಕಾಕ ಕಾಕೋರಿ, ಅವ್ರ ಹೆಣ್ಮಕ್ಳು ರೀ, ಹೆಣ್ಮಕ್ಳು ಮಕ್ಕಳು, ಅವ್ರ ಫ್ಯಾಮ್ಲಿ ಎಲ್ಲರೂ ಅದಾರ ನೋಡ್ರಿ ಇದ್ರೊಳಗೆ. ಯಾರು ಬೇಕಾದ್ರೂ ನಿಂದಿರ್ಬೋದಾಗಿತ್ತು. ಅದ್ರೊಳಗೂ ಇವರು ಒಟ್ಟರು ಹೋಗಿ ನಿಂತಾರ ನೋಡ್ರಿ, ಪ್ರದಕ್ಷಿಣೆ ಹಾಕಕತ್ತಾರ ಹೋಮ್ಗೆ. ಇದೊಂಥರ ಪೂಜೆ ಚಂದ ಇತ್ತು ರೀ. ಆಮೇಲೆ ಮಂಗಳಾರತಿ ನಡೆದದ್ರಿ, ಮಂಗಳಾರತಿ ಮಾಡಕತ್ರ. ಅಷ್ಟೊತ್ತಿಗೆ ಮಂದಿ ಆಗಲೇ 9 ಗಂಟೆದಿಂದ ಎಲ್ಲ ಕಡೆ ಇವತ್ತು ಮುಹೂರ್ತ ಭಾಳ ಅಲ್ರಿ ಬಸವ ಜಯಂತಿ ದಿವಸ. ಹಿಂಗಾಗಿ 9 ಗಂಟೆಗೆ ಎಲ್ಲರೂ ಭೇಟಿಯಾಗಿ ಹೋಗೋ ಮಂದಿ ಭಾಳ ಬರಾಕತ್ತಿದ್ದಾರೆ ರೀ. ಆಮೇಲೆ 2ರಿಂದ 3ರ ತನಕ ಅಂಕರ ಫುಲ್ ರಶ್ ಆಗ್ಬಿಡ್ತು ರೀ. ಮತ್ತು 5ರಿಂದ ಯಾರೂ ಇರಲಿಲ್ಲ, 4ರಿಂದ 5 ಯಾರೂ ಇರಲಿಲ್ಲ. ಅಷ್ಟೊತ್ತಿಗೆ ಎಲ್ಲರೂ ಭೇಟಿಯಾಗ ಹೋಗೋದು ಇದು ಮಾಡೋದ್ರಾಗ ನಾ ಭಾಳ ಗದ್ದಲ ಆಗ್ಬಿಡ್ತು ರೀ. ಹಿಂಗಾಗಿ ಎಲ್ಲರಿಗೂ ಒಂದು ಸ್ವಲ್ಪ ಟೈಮ್ ಇದು ಆಗಲಿಲ್ಲ. ಮಂಗಳಾರತಿನೂ 12 ಅನ್ನೋದಕ್ಕೆ ಆಗ್ಬಿಟ್ಟಿತ್ತು ಬಿಡ್ರಿ. ಅದೆಲ್ಲ ಪೂಜೆ ಲಾಸ್ಟ್ ಟೈಮ್ ಎಲ್ಲರೂ ಅಷ್ಟೊತ್ತಿಗೆ ಬಂದಿದ್ದರು ಅಷ್ಟರು. ಆಮೇಲೆ ಹೋಮ ಪೂಜೆನೂ ಎಲ್ಲ ಮುಗೀತು. ಮುಗಿದು ಇನ್ನೊಂದು ಲಾಸ್ಟ್ದು ಏನೈತಿ ಮಂಗಳಾರತಿ ನಿಮಗೆ ಕೇಳಿಸ್ತೀನಿ.
ಹೃದಿ ಸಂಸ್ಥಿತಂ ಮರಣ ಜನ್ಮ ಜರಾಮಯ
ಮತ್ತು ಆಮೇಲೆ ಮರುದಿವ್ಸ
ಜಗದು ದೀಕ್ಷ ಸಮೀ
ಗಿಫ್ಟ್ ಕೊಟ್ಟಿದ್ರು. ಆಮೇಲೆಲ್ಲ ಮಂದಿ
ಮಾಡುವ ಸೂರ್ಯ ಷಣ್ಮುಖ
ಮಾಡ್ತೀನಿ.
ಕರ್ಪೂರಾರತಿ
ಎಲ್ಲ ಪೂಜೆಗಳು ಮ್ಯಾಲಿನ ಮ್ಯಾಲೂ ಅಲ್ಲಿ ಪೂಜೆ ಮಾಡಿಸಿದ್ರು. ಇಸ್ಕೊಂಡು ಒಂದೊಂದು ಪೂಜೆ ತೋರಿಸ್ತೀನಿ ನಿಮಗೆ.
ಹರವೋಂ ಯತ್ತೇನ ಯಜ್ಞಮೇಜಂತು ದೇವಾಹಂ ತಾನಿ ಧರ್ಮಾಣಿ ವ್ರತಮನ್ಯಾಸ್ರಂ ತೇಹನಾಕಂ ಮಹಿಮಾನಃ ಸಚನ್ತೆ ಯತ್ರ ಪೂರ್ವೇ ಸಾಧ್ಯಾ ಸಂತಿ ದೇವಾಹಂ ಯಶ್ವೋ ನಾಮ ರೂಪಾಭ್ಯಂ ಯಾ ದೇವಿ ಸರ್ವಮಂಗಲಂ ತ್ರಯೋಸಂ ಸ್ಮರಣಾರ್ಥಂ ಸರ್ವತೋ ಜಯಮಂಗಲಂ. ಯೋಪಾಂ ಪುಷ್ಪಂ ವೇದಂ ಪುಷ್ಪವಾನ್ ಪ್ರಜಮಾನ್ ಪುಷ್ಮಾನ್ ಭವತಿ ಚಂದ್ರಮವನ್ನಪಂ ಪುಷ್ಪಂ ಪುಷ್ಪವಾನ್ ಪ್ರಜಮಾನ್ ಪುಷ್ಮಾನ್ ಭವತಿ ಯಾ ಏವಂ ವೇದಂ ಯೋಪಾಂ ಯತನ್ವನ್ ಭವತಿ ಇತಿ ವೇದ ಪುಷ್ಪಾಂಜಲಂ ಸಮರ್ಪಯಾಮಿ. ಜಯಮಂಗಲಂ ಜಯ ನಮಃ ಪಾರ್ವತೀಶ್ವರ ನಮಃ.
श्री जगद्गुरु पंचाचार्य महाराज की, श्री काशी विश्वनाथ महाराज की, श्री अष्टलक्ष्मी महाराज की, श्री नवदुर्गिಗಳ महाराज की, श्री नवग्रहಗಳ महाराज की जय। मंगलम जय नमः पार्वतीश्वर महादेव।